ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನನ್ನ ಲೈವ್ ನಡಿಬೇಕಾದ್ರೇ ಹೇಳಿದ್ದೆ, ಟೆಲಿಗ್ರಾಮಿಂದ ಜಾಯ್ನ್ ಆದವ್ರಿಗೂ ಗೊತ್ತು, ಇಲ್ಲಾಂದರೆ ಯೂಟ್ಯೂಬಲ್ಲಿ ಅನಾಲಿಸಿಸ್ ವೀಡಿಯೋದಲ್ಲೆಲ್ಲ ಇರುತ್ತೆ. ನೆನ್ನೆನೇ ಹೇಳಿದ್ದೆ, ನಾಳೆ ಮಾರ್ಕೆಟ್ ಅನ್ನೋದು ಮೇಲೆ ಹೋಗಿ ಸೈಡ್ ವೇಸ್ಗೆ ಬಂದು ಲಾಸ್ಟಲ್ಲಿ ಫಾಲ್ ಆಗುತ್ತೆ ಅಂತ. ಇದೇ ಡ್ರಾಯಿಂಗ್ ಇರುತ್ತೆ, ನೀವು ಹೋಗಿ ಚೆಕ್ ಮಾಡ್ಕೋಬೋದು ಫಾಲ್ ಆಗುತ್ತೆ ಅಂತ. ಈಗ ಇದು ವರ್ಕ್ ಆಗಿದೆಯಾ ಇಲ್ಲ ಚಾರ್ಟ್ ಮೇಲೆ ನೋಡಿ, ಡ್ರಾಯಿಂಗ್ ಮ್ಯಾಚ್ ಆಗ್ತಾ ಇದೆಯಾ ಎಲ್ಲ ಬರ್ದಿರೋದು ಕರೆಕ್ಟಾಗಿ ನೋಡಿ ಹೇಳಿ. ಮೇಲೆ ಹೋಗಿ ಸೈಡ್ ವೇಸ್ ಬಂದು ಫಾಲ್ ಆಗುತ್ತೆ. ಈ ಫಾಲ್ ಆಗೋದಕ್ಕೆ ಕೂಡ ರೀಸನ್ಸು ತುಂಬ ರೀಸನ್ಸ್ ಹೇಳಿದ್ದೀನಿ, ಬೇಕಾದರೆ ಪ್ಲೇ ಮಾಡ್ತೀನಿ, ಒಂದ್ಸತಿ ಕೇಳಿಸ್ಕೊಳ್ಳಿ. ಇದ್ದರೆ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. Thank you. ನಾಳೆ ಸಿಗೋಣ. ನೆನಪಿದೆಯಲ್ಲ, ನಾಳೆ ಲೋಕಲ್ ಹಾಲಿಡೇ ಇರೋದ್ರಿಂದ ಸೆಕೆಂಡ್ ಹಾಫಲ್ಲಿ ಪ್ರಾಫಿಟ್ ಬುಕ್ಕಿಂಗ್, ಹೈಯರ್ ರೇಂಜ್ ಇರೋದ್ರಿಂದ ಪ್ರಾಫಿಟ್ ಬುಕ್ಕಿಂಗ್, ಲೋಕಲ್ ಹಾಲಿ ಎಕ್ಸ್ಪೈರಿ ಇರೋದ್ರಿಂದ ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಇರ್ತವೆ, ನೋಡ್ಕೊಂಡು ಮಾಡಿ. ಈ ಮೂಮೆಂಟಮ್ ನೋಡಿ ಯಾರು ಬೈ ಬೈ ಅನ್ಬೇಡಿ, ನಾಳೆ ಸೈಡ್ ವೇಸಲ್ಲಿ ಇರುತ್ತೆ. ಈ ಥರ ಕ್ಯಾಂಡಲ್, ಈ ಥರ ಕ್ಯಾಂಡಲ್ ಬರುತ್ತೆ. ಮೇಲೆ ವಿಕ್ ಜಾಸ್ತಿ ಇದ್ದು ಈ ಥರ ಕ್ಯಾಂಡಲ್ ಅನ್ನೋದು ಬರುತ್ತೆ. ಡೋಜಿ ಕ್ಯಾಂಡಲ್ ಅಲ್ಲ, ಈ ಥರ ಕ್ಯಾಂಡಲ್ ಬರುತ್ತೆ. ಓಕೆ, ನೋಡ್ಕೊಂಡು ಮಾಡ್ಕೊಳ್ಳಿ. Thank you. ನೋಡ್ಕೊಂಡ್ರಲ್ಲ, ಸೇಮ್ ಬಂದಿದೆಯಲ್ಲ. ಅದಾದಮೇಲೆ ಡೈಲಿ ಚಾರ್ಟಲ್ಲಿ ಈ ಥರ ಕ್ಯಾಂಡಲ್ ಬರುತ್ತೆ, ಡೋಜಿ ಕ್ಯಾಂಡಲ್ ಅಲ್ಲ, ಈ ಥರ ಕ್ಯಾಂಡಲ್ ಬರುತ್ತೆ, ರೆಡ್ ಕಲರ್ ಕ್ಯಾಂಡಲ್ ನೋಡ್ಕೊಳ್ಳಿ ಅಂತ ಹೇಳಿದ್ದೆ. ಬರ್ದಿರೋ ಕ್ಯಾಂಡ್ಲು ಇದು ಎರಡು ಸೇಮ್ ಬಂದಿದಾವ ಇಲ್ಲ, ಸೇಮ್ ಬಂದಿದಾವ ಇಲ್ಲ ನೋಡಿ. ಈ ಕ್ಯಾಂಡಲ್ ಬರುತ್ತೆ ಅಂತ ನೆನ್ನೆನೇ ಬರೆದಿದ್ದು, ಇದೇ ಕ್ಯಾಂಡಲ್ ಬರುತ್ತೆ ಅಂತ, ಫಾಲ್ ಆಗುತ್ತೆ ಅಂತ ನೆನ್ನೆನೇ ಹೇಳಿರೋದು, ಬಂದಿದೆಯಾ ಇಲ್ಲ ನೋಡಿ. ಇದಾದಮೇಲೆ main group students analysis play ಮಾಡ್ತೀನಿ, ಅದು ಒಂದ್ಸಲಿ ನೋಡ್ಕೊಳ್ಳಿ. Twenty six all time high sir. ఇప్పుడు ఇది పై వచ్చి సెకండ్ టైం పోతుంది సార్. ఫస్ట్ హాఫ్ మొత్తం అప్ సైడ్ పోయినా రెసిస్టెన్స్ దగ్గరికి సెకండ్ టైం వస్తుంది సార్. మనం సెకండ్ టైం అయితే బై చేయలేం సార్. అక్కడి నుంచి మళ్ళీ మనం ప్రాఫిట్ బుకింగ్ ఎక్స్పెక్ట్ చేస్తాం. ఇక్కడి నుంచి మనము ఈ జోన్ నుంచి మనం సెల్లింగే ప్లాన్ చేస్తాం సార్. ఇక్కడి నుంచి సెల్లింగ్ ప్లాన్ చేస్తాం sir. Second first half up side పోతుందంటే సెకండ్ హాఫ్లో మనం సెల్లింగ్ అయితే ప్లాన్ చేసుకుందాం sir. In case gap down open అయ్యి ఫస్ట్ ಕೇಳಿಸ್ಕೊಂಡ್ರಲ್ಲ, ನಿಫ್ಟಿಯಲ್ಲಿ ಕೂಡ ಏನು ಹೇಳಿದ್ದೀನಿ, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಏನು ಹೇಳಿದ್ದೀನಿ ನೋಡಿ. ಫಸ್ಟ್ ಹಾಫ್ ಎಲ್ಲ ಮೇಲೆ ಹೋದರೆ ನಿಫ್ಟಿಯಲ್ಲಿ ಫಸ್ಟ್ ಹಾಫ್ ಮೇಲೆ ಹೋಗುತ್ತೆ ಅಂತಲೇ ಹೇಳಿ, ಯಾಕಂದರೆ ಬ್ಯಾಂಕ್ ನಿಫ್ಟಿ ಅನ್ನೋದು ಆಲ್ ಟೈಮ್ ಹೈ ರೀಚ್ ಆಗೋಯ್ತು, ನಿಫ್ಟಿ ರೀಚ್ ಆಗಿಲ್ಲ ಆಲ್ ಟೈಮ್ ಹೈನ. ಅದಕ್ಕೆ ಅದು ರೀಚ್ ಮಾಡೋಕ್ಕೆ ಫಸ್ಟ್ ಹಾಫ್ ಮೇಲೆ ಹೋಗಿ ಫಾಲ್ ಆಗುತ್ತೆ ಅಂತ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಡೈಲಿ ಚಾರ್ಟಲ್ಲಿ ಯಾವ ಕ್ಯಾಂಡಲ್ ಕೊಟ್ಟಿದ್ದೀನಿ ಅದೇ ಕ್ಯಾಂಡಲ್ ಬಂದಿದೆ. ಸೈಡ್ ವೇಸ್ ಬಂದು ಫಾಲ್ ಆಗುತ್ತೆ ಅಂತ ಹೇಳಿದ್ದೀನಿ, ಫಾಲ್ ಆಗಿದೆ. ಈ ಬೈಯಿಂಗ್ ನೋಡಿ ಎಲ್ಲರೂ ಬೈ ಬೈ ಅಂತಾರೆ, ಅದು ಬೈ ಆಗಲ್ಲ, ಸೈಡ್ ವೇಸಿಂದ ಫಾಲ್ ಆಗುತ್ತೆ ಅಂತ ಹೇಳಿದ್ದೀನಿ. ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡಿ, ಅನಾಲಿಸಿಸ್ ವರ್ಕ್ ಆಗಿದೆ ಎಲ್ಲ ನೋಡಿ, ಚೆಕ್ ಮಾಡಿ ನೋಡಿ ನೀವೇ. Okay, levels analysis okay, levels ನೋಡಿ, ಪರ್ಫೆಕ್ಟಾಗಿ ಲೆವೆಲ್ಸ್ ನೋಡಿ ಹೆಂಗೆ ವರ್ಕ್ ಆಗಿದ್ದಾವೆ ಅಂತ. ಪಿನ್ ಟು ಪಿನ್ ಅದೇ ಲೆವೆಲ್ಗೆ ಹೋಗಿ ರಿಜೆಕ್ಟ್ ಆಗಿ ಅಲ್ಲಿಂದ ಫಾಲ್ ಆಯ್ತು ಮಾರ್ಕೆಟ್. ಓಕೆ, ಇದು Nifty levels. Bank Nifty levels ತೋರಿಸ್ತೀನಿ ನೋಡಿ. ಇದು ಬ್ಯಾಂಕ್ ನಿಫ್ಟಿ ನೋಡ್ಕೊಳ್ಳಿ.
ನಾನು ನಿಮಗೆ ಸುಮಾರು ಸತಿ ಹೇಳಿರ್ತೀನಿ, ನನ್ನ ಲೆವೆಲ್ನ ಬ್ರೇಕ್ ಮಾಡೋಕ್ಕೆ ಸ್ಟ್ರಾಂಗ್ ಕ್ಯಾಂಡ್ಲೇ ಬರಬೇಕು ಅಂತ. ಬೆಳಿಗ್ಗೆ ನೋಡಿ ಇಲ್ಲಿ ಸ್ಟ್ರಾಂಗ್ ಕ್ಯಾಂಡಲ್ ಬಂತ. ಒನ್ಸ್ ನಮ್ಮ ಲೆವೆಲ್ ಮೇಲೆ ಹೋದ್ಮೇಲೆ ಫುಲ್ ಡೇ ಅದೇ ಲೆವೆಲ್ ಮೇಲೆ ಫೈಟ್ ಆಗಿದೆ ನೋಡಿ. ಲೆವೆಲ್ ಕೆಳಗಡೆ ಬಂದು ಯಾವ ಕ್ಯಾಂಡ್ಲು ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ, ಅದ್ರ ಲೋ ಕ್ರಾಸ್ ಆಗಿಲ್ಲ. ಓಕೆ, ಪರ್ಫೆಕ್ಟಾಗಿ ಅದೇ ಲೆವೆಲ್ ಮೇಲೆ ಇದೆ. ಅಲ್ಲಿಂದ ಮಾರ್ಕೆಟ್ ಹೋಗಿ ಸೆಕೆಂಡ್ ಹಾಫಲ್ಲಿ ಫಾಲ್ ಆಗಿ ಯಾವುದಾದ್ರೂ ಒಂದು ಸಿಂಗಲ್ ಕ್ಯಾಂಡಲ್ ನಾವು ಬರ್ದಿರೋದು ಮಿಸ್ ಆಗಿದ್ರೆ ಹೇಳಿ, ಏನು ಬರ್ಕೊಟ್ಟಿದ್ದೀನಿ ಸೇಮ್ ಟು ಸೇಮ್ ಬಂದಿದೆ ಪರ್ಫೆಕ್ಟಾಗಿ. ಸ್ಟಿಲ್ ಫಾಲ್ ಆಗ್ತಾನೇ ಇದೆ. ಇದು ಲೈವಲ್ಲಿ ರೆಕಾರ್ಡ್ ಆಗ್ತಾ ಇರೋ ವಿಡಿಯೋ, ಬೇಕಾದರೆ ನೀವು ಟೈಮ್ ನೋಡ್ಕೋಬೋದು. ಇಲ್ಲಿ ಇನ್ನೂ ಎರಡು ಮೂರು ಇಪ್ಪತ್ತೊಂಬತ್ತು, ಇನ್ನೇನು ಒಂದು ನಿಮಿಷದಲ್ಲಿ ಆಫ್ ಆಗೋಗುತ್ತೆ. ಓಕೆ, ನೋಡ್ಕೊಂಡ್ರೆ ಅನಾಲಿಸಿಸ್ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಇದು bank Nifty Nifty levels. Okay, ಈಗ ನಾ ಇವತ್ತು ಆಗೋಯ್ತು, ನಾಳೆ ಏನು ಮಾಡಬೇಕು? ನಾಳೆ ರಜಾ ಇದೆ, ಏನು ಮಾಡೋಕ್ಕಾಗಲ್ಲ. ವೆಡ್ನೆಸ್ಡೇ, ಥರ್ಸ್ಡೇ, ವೆಡ್ನೆಸ್ಡೇ ಅನ್ನೋದು ಹಾಲಿಡೇ. ಥರ್ಸ್ಡೇ ಥರ್ಸ್ಡೇ ಏನು ಮಾಡಬೇಕು ಅಂದರೆ ತುಂಬ ಸಿಂಪಲ್, ಏನು ಮಾಡಬೇಡಿ. ಇದನ್ನು ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ. ನಾನು ಗುರುವಾರ ನಾನು ಮಾತ್ರ ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಾನು ಗುರುವಾರ ಬೆಳಿಗ್ಗೆ ಬಂದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿ ಬೈ ಮಾಡ್ತೀನಿ. ಓಕೆ, ಇದು ನಂದು ಅನಾಲಿಸಿಸ್. ಲೆವೆಲ್ಸ್ ಕೂಡ ಸೇಮ್ ಲೆವೆಲ್ಸ್, ಏನು ಚೇಂಜ್ ಆಗಲ್ಲ. ಇವೇ ಎರಡು ರೆಸಿಸ್ಟೆನ್ಸ್, ಇವೇ ಸಪೋರ್ಟ್. ಲೆವೆಲ್ಸ್ ಹಾಕಿಟ್ಕೊಳ್ಳಿ, ಲೆವೆಲ್ಸ್ ಇದೆ, ಲೆವೆಲ್ಸ್ ಹಾಕಿಟ್ಕೊಳ್ಳಿ. ಝೀರೋ ಟು ಹೀರೋ ಟ್ರೇಡ್ಸ್ ಇಲ್ಲೇ ಇತ್ತು, ನಾನು ಹೇಳಿದ್ವಲ್ಲ. ಇದು ಕೆಳಗಡೆ ಬಂದರೆ ಇಲ್ಲಿಂದ ನೀವು ಓ ಟಿ ಎಮ್ ತಗೊಂಡು ಮಾಡಿ ನಿಮ್ಮ ಇನ್ವೆಸ್ಟ್ಮೆಂಟ್ ಒನ್ ಇಷ್ಟು ಒನ್ ಆಗುತ್ತೆ ಅಂತ. ಎಂಬತ್ತರಿಂದ ನೂರ ಅರವತ್ತಾಗಿದೆ ಇದು. ಪರ್ಫೆಕ್ಟಾಗಿ ಒನ್ ಇಷ್ಟು ಒನ್ ಬಂದಿದೆ. ಚೆಕ್ ಮಾಡಿ ನೋಡ್ಕೋಬೋದು ನೀವು, ಎಲ್ಲ ಪರ್ಫೆಕ್ಟ್ ವರ್ಕಿಂಗ್ ಇದೆ. Okay, no problem sir. ಇವಾಗ ನಾ ಮಣ್ ನಾವು ಗುರುವಾರ ಏನು ಮಾಡಬೇಕು ಅಂದರೆ, ಗುರುವಾರ ನಿಫ್ಟಿ ಎಕ್ಸ್ಪೈರಿ ಇರುತ್ತೆ, ಡಿ ಕೆ ಅನ್ನೋ ಸ್ವಲ್ಪ ಜಾಸ್ತಿ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಈ ಫಾಲ್ ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ. ಈ ಲೆವೆಲಿಂದನೂ ಬೈ ಮಾಡ್ತೀನಿ, ಈ ಲೆವೆಲಿಂದ ಕೂಡ ಬೈಯೇ ಮಾಡ್ತೀನಿ, ನನ್ನ ಪ್ಯಾಟ್ರನ್ ಫಾಲೋ ಮಾಡಿಕೊಂಡು. ಇದು ನಿಮ್ಮ ಪ್ಯಾಟ್ರನ್, ನಿಮ್ಮ ಅನಾಲಿಸಿಸ್ ಏನಿದೆ ಅದನ್ನೇ ಫಾಲೋ ಮಾಡಿ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಈ ಲೆವೆಲ್ಸ್ನ, ಈ ಅನಾಲಿಸಿಸ್ನ ತಗೊಳ್ಳಿ. ಓಕೆ, ಯಾಕಂದರೆ ನಾವು SEBI ರಿಜಿಸ್ಟರ್ಡ್ ಅಲ್ಲ, ಇದು ಓನ್ಲಿ educational purpose. ಇದು Nifty, bank Nifty. Bank Nifty ಅನ್ನೋದು ಮತ್ತೆ ಆಲ್ ಟೈಮ್ ಹೈ. ಇದನ್ನು ಕ್ರಾಸ್ ಆಗೋದು ಅಷ್ಟು ಈಸಿ ಅಲ್ಲ. ಇದೇ ಆಲ್ ಟೈಮ್ ಹೈ ರೆಸಿಸ್ಟೆನ್ಸ್. ನಿಮ್ಮ ಸಪೋರ್ಟ್ಸ್ ಲೆವೆಲ್ಸ್ ಇವೆ. ಇವಾಗ ಏನು ಸಪೋರ್ಟ್ಸ್ ಇದಾವೆ ಇದೇ ಸಪೋರ್ಟ್ ಲೆವೆಲ್ಸ್. ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ. ಈ ಲೋ ಕ್ರಾಸ್ ಆದರೆ I T M ಕಾಲಲ್ಲಿ I T M only I T M price I T M price ಮಾತ್ರ ಇರಬೇಕು. ಅದು I T M ಗೊತ್ತಿಲ್ಲ ಸರ್ ನಾವೇನು ಮಾಡೋಕ್ಕಾಗಲ್ಲ, ನಾನೇ ಕಾಲ್ ಕೊಟ್ಬಿಡ್ತೀನಿ, ನೋ ಇಶ್ಯೂ. ಇಲ್ಲಿಂದ I T M ತೊಗೊಂಡ್ರೆ ಇಷ್ಟೇ ಟಾರ್ಗೆಟ್. ಓಕೆ, ಇದು ಟಾರ್ಗೆಟ್. ಇಲ್ಲಿ ರೀ ಎಂಟ್ರಿ ಇರುತ್ತೆ, ಪಿ ಇ ಕಡೆ ಪಿ ಇ ಕಡೆ ಕನ್ಫ್ಯೂಸ್ ಆಗಿಬಿಡಿ, ರೀ ಎಂಟ್ರಿ ಇರುತ್ತೆ. ಇದಾದಮೇಲೆ ಇದು ಬ್ರೇಕ್ ಆಗಿ ಇಲ್ಲಿಂದ ರಿಟರ್ನ್ ಬಂದಿದೆ ಅಂದರೆ, ಬ್ರೇಕ್ ಆಗದೆ ರಿಟರ್ನ್ ಬಂದಿದೆ ಅಂದರೆ ಸಿ ಪ್ಲಾನ್ ಮಾಡ್ತೀವಿ. ಇದನ್ನು ಬ್ರೇಕ್ ಆದರೆ ನೆಕ್ಸ್ಟ್ ಇಲ್ಲಿಂದ ಸಿ ಪ್ಲಾನೇ ಮಾಡ್ತೀವಿ. ಓಕೆ, ಈ ಫಾಲ್ಗೆ ಮಾತ್ರ I T M ಕಾಲಲ್ಲಿ I T M only, ಮತ್ತೆ ಪ್ರೈಸ್ ಮೆನ್ಷನ್ ಮಾಡ್ತಾ ಇದ್ದೀನಿ, I T M only P E ಮಾಡೋದು. ಇಲ್ಲಿಗೆ ಬಂದಮೇಲೆ ಸಿನೇ, ಇಲ್ಲಿಗೆ ಬಂದಮೇಲೆ ಸಿನೇ ಮಾಡ್ತೀವಿ. ಇರಿ ಒಂದು ನಿಮಿಷ ನೀಟಾಗಿ ಬರೀತೀನಿ, ಮತ್ತೆ ನಾಳೆ ತಮ್ಲೇನ್ಗೆ ಹಾಕ್ಕೊಳಕ್ಕಾಗ್ತದೆ. ಓಕೆ, ಇವೆರಡು ಸಿನೇ ಮಾಡ್ತೀನಿ, ನೋಡ್ಕೊಳ್ಳಿ. ಅಂದರೆ ನಾಳೆ ತಮ್ಲೇನ್ ಇವತ್ತು ಹಾಕೋತೀರಾ ಸರ್ ಅಂತ ಕೇಳಬೇಡಿ. ನೆಕ್ಸ್ಟ್ ಸಾಟರ್ಡೆ ತಮ್ಲೇನ್ ಇವತ್ತು ರೆಡಿ ಮಾಡಿಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ ಸಾಟರ್ಡೆ ತಮ್ಲೇನ್ ಕೂಡ ಹಾಲ್ಡೇ ಆ ಕಾಲ್ಸ್ ಫುಲ್ ಪ್ರಾಫಿಟ್ ಅಂತ ಬರುತ್ತಲ್ಲ, ಅದು ಇವತ್ತೇ ಮಾಡಿಟ್ಬಿಟ್ಟಿದ್ದೀವಿ. ಆ ಥರ ಓವರ್ ಕಾನ್ಫಿಡೆನ್ಸ್ ಅನ್ಕೋಬೇಡಿ, ಸ್ವಲ್ಪ ಡೀಪ್ ಇರುತ್ತೆ ಅಷ್ಟೇ. I T M ಇಲ್ಲಿಂದ ಇಲ್ಲಿಗೆ ಪಿ ಇ ಅಷ್ಟೇ, ಕಲರ್ ಚೇಂಜ್ ಮಾಡ್ತೀನಿ. ಇಲ್ಲಿಂದ ಇಲ್ಲಿಗೆ ಪಿ ಇ, ಇಲ್ಲಿಗೆ ಬಂದಮೇಲೆ ಮತ್ತೆ ಇಲ್ಲಿಗೆ ಬಂದಮೇಲೆ ಮತ್ತೆ ಸಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಲೆವೆಲ್ಸು ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಹಾಕ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗೋರು ಹೆಂಗೋ ಟೆಲಿಗ್ರಾಮ್ ಜಾಯ್ನ್ ಆಗ್ತಾಯಿದ್ದೀರಾ, ಬರಬೇಕಾದ್ರೆ ಅಲ್ಲಿ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿದ್ರೆ ಟೆಲಿಗ್ರಾಮ್ ಬರ್ತಾಯಿದ್ದೀರಾ. ಟೆಲಿಗ್ರಾಮಿಗೆ ಬರೋರು ಮಾತ್ರ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬನ್ನಿ. ಓಕೆ, thank you. ನಾಳೆ ರಜಾ, ಗುರುವಾರ ಸಿಗೋಣ. ಓಕೆ, ಬಾಯ್. ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ಕ್ಯಾಂಡಲ್ ಬಂದಿದೆ ಡೇ ಚಾರ್ಟಲ್ಲಿ? ಇದು ನಾವು ಏನು ಕ್ಯಾಂಡಲ್ ಬರೆದಿದ್ದೀವಿ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಸೇಮ್ ಕ್ಯಾಂಡಲ್ ಬಂದಿದೆ ನೋಡಿ. Okay, thank you everyone. ಗುರುವಾರ ಸಿಗೋಣ, ಬಾಯ್.